ಯಾರಿಗೆ ಹಾಕಿದೆ ಲೆಟ್ರ್? ಯಾರಿಗೆ ಬರ್ದಿ? ಆಯ್ ನಡ್ ನಡ್. ಮುಂಚೆ ಯಲಹಂಕದ ಭಾಳ ಸಿಟ್ಟು ಮಾಡ್ಕೊಂಡು ಒದ್ರಾಡ್ಲಿಕ್ಕತ್ತಿದ್ದೆ. Good morning all. ಇವತ್ತು ಬಂದ್ಬಿಟ್ಟು ಸ್ಯಾಟರ್ಡೆ. ಸೊ ನಾರ್ಮಲಿ ನಾನು ಸ್ಯಾಟರ್ಡೆ ಸಂಡೇನೇ ವ್ಲಾಗ್ ಜಾಸ್ತಿ ಮಾಡೋದು. ರೀಸನ್ ಇಷ್ಟೇ, ಮಂಡೇ ಟು ಫ್ರೈಡೇ ಎಲ್ಲರೂ ಬ್ಯುಸಿ. ನಾನು ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಮೀನ್ಸ್ ತುಂಬ ಬ್ಯುಸಿ ಇರ್ತೇನೆ. ಅದರಲ್ಲೇ ಜಾಸ್ತಿ ಮಧ್ಯಾಹ್ನ ಟೈಮ್ ಮಲಗ್ತೇನೆ. ಸೊ ಹಿಂಗಾಗಿ ನನ್ನ ಟೈಮ್ ಹೇಗೆ ಹೋಗುತ್ತೆ ಗೊತ್ತಾಗಲ್ಲ. ಇನ್ನು ಚಾರ್ವಿ ಆಗಲಿ ವೀರೇಶ್ ಅವರಾಗಲಿ 8 ಓ ಕ್ಲಾಕಿಗೆ, ಅಂದರೆ ಚಾರ್ವಿ 8 ಓ ಕ್ಲಾಕಿಗೆ ಸ್ಕೂಲ್ಗೆ ಹೋಗಬೇಕು. ವೀರೇಶ್ ಅವರು ಮುಂಚೆ 8 ಓ ಕ್ಲಾಕಿಗೆ ಅವಳ ಜೋಡಿನೇ ಅವಳಿಗೆ ಸ್ಕೂಲ್ ಡ್ರಾಪ್ ಮಾಡಿ ಆಫೀಸ್ಗೆ ಹೋಗ್ತಾಯಿದ್ರು. ಬಟ್ ನನ್ನ ಕಾಲು ಫ್ರ್ಯಾಕ್ಚರ್ ಆಗಿದ್ದರಿಂದ ಈಗ ಅವರು 9:30, ಮೀನ್ಸ್ ಅರೌಂಡ್ 10 ಓ ಕ್ಲಾಕ್ ಅವರು ಆಫೀಸ್ಗೆ ಹೋಗ್ತಾರೆ. ಸೊ ರಾತ್ರಿ ಅದಕ್ಕೆ ಲೇಟ್ ಮಾಡಿ ಬರ್ತಾರೆ. ಅಂದರೆ ಈಗ ಮಾರ್ನಿಂಗ್ ಲೇಟ್ ಮಾಡಿ ಹೋದಿದ್ದಕ್ಕೆ ನೈಟ್ ಲೇಟ್ ಮಾಡಿ ಆಫೀಸ್ನಿಂದ ಬರೋದು. ಸೊ ಹೀಗಾಗಿ ಏನಾಗುತ್ತೆ, 8 ಓ ಕ್ಲಾಕಿಗೆ ನನ್ನ ಬ್ರೇಕ್ಫಾಸ್ಟು ಮತ್ತು ಲಂಚ್ ರೆಡಿ ಇರಬೇಕು. ಸೊ ಆ ಟೈಮಲ್ಲಿ ನಾನು ವೀಡಿಯೋ ಮಾಡಲಿಕ್ಕಾಗೋದಿಲ್ಲ. ಆಮೇಲೆ ಚಾರ್ವಿ ಸ್ಕೂಲ್ ಹೋಗ್ತಾಳೆ, ವೀರೇಶ್ ಅವ್ರು ಆಫೀಸ್ಗೆ ಹೋಗ್ತಾರೆ. ಅದ್ರ ನಂತರ ಒಂದಿಷ್ಟು ನಾನಂದ್ರೆಲ್ಲ ತುಂಬ ಮೆಸ್ಸಿ ಆಗಿರುತ್ತಲ್ಲ ಮನೆ ಮಾರ್ನಿಂಗ್ ಇದ್ದೆಲ್ಲ. ಸೊ ಅದೆಲ್ಲ ಕ್ಲೀನ್ ಮಾಡಿ ಒಂದು ಸ್ವಲ್ಪ ಮಲಗ್ತೇನೆ. ಮಲ್ಕೊಂಡು ಎದ್ದು ಒಂದಿಷ್ಟು ಟಿವಿ ನೋಡಿ, ಮೀನ್ಸ್ ನಾರ್ಮಲಿ ಅದು ಹೇಗೆ ಟೈಮ್ ಹೋಗುತ್ತೆ ಗೊತ್ತಿಲ್ಲ. ಆಲ್ರೆಡಿ 3:30 4 ಓ ಕ್ಲಾಕ್ ಆಗಿಬಿಡುತ್ತೆ. ಆ ಟೈಮ್ ಚಾರ್ವಿ ಬರ್ತಾಳೆ. ಚಾರ್ವಿ ಬಂದಮೇಲೆ ಅವ್ರು ಸ್ನಾನ, ಯಾಕಂದರೆ ಮುಂಚೆ ಮಾರ್ನಿಂಗೇ ಮಾಡಿಸ್ತಾ ಇದ್ದೆ, ಬಟ್ ಈಗ ತುಂಬ ತುಂಬ ಕೋಲ್ಡ್ ಇದೆ. ಸೊ ಹಿಂಗಾಗಿ ನಾನು ಅವಳು ಬಂದಮೇಲೆ ಅವಳು ಸ್ನಾನ ಮಾಡಿಸಿ, ಇನ್ನೊಂದು ಸ್ವಲ್ಪ ಏನಾದ್ರು ತಿನ್ನಿಸಿ, ಆಮೇಲೆ ಅವಳು ಹೋಮ್ವರ್ಕ್ ಮಾಡಿಸಿ ಅವಳಿಗೆ ಹೊರಗೆ ಬಿಡ್ತೀನಿ. ಅಂದರೆ ಅವಳು ಪಾರ್ಕಿಗೆ ಹೋಗ್ತಾಳೆ, ಇಲ್ಲ ಫ್ರೆಂಡ್ಸ್ ಮನೆಗೆ ಹೋಗ್ತಾಳೆ, ಇಲ್ಲಾಂದ್ರೆ ಫ್ರೆಂಡ್ಸಿಗೆ ಮನೆಗೆ ಕರ್ಕೊಂಡ್ಬರ್ತಾಳೆ. ಸೊ ಡೈಲಿ ಇದೇ ಇರುತ್ತೆ. ಆಮೇಲೆ ಸ್ವಲ್ಪ ಸಾಯಂಕಾಲಕ್ಕೆ ಮಾಡ್ಲಿಕ್ಕೆ ಅಡುಗೆ ಮನೆಗೆ ಬರಬೇಕಲ್ಲ, ಎಲ್ಲಾನು ಕ್ಲೀನ್ ಮಾಡ್ಕೊಂಡು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ತೇನೆ. ಸಾಯಂಕಾಲ ಜಾಸ್ತಿ ಏನು ನಾನು ಜಾಸ್ತಿ ಅಡುಗೆ ಮಾಡೋದಿಲ್ಲ, ಒಂದು ಅನ್ನ ಇಲ್ಲಾಂದರೆ ಚಪಾತಿ ಇದಷ್ಟೇ ಮಾಡೋದು. ಯಾಕಂದ್ರೆ ಪಲ್ಯ ಗಿಲ್ಯ ಎಲ್ಲ ಮುಂಜಾನೆ ಇರುತ್ತೆ. ವೀರೇಶ್ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಮುಂಜಾನೆ ಬಿಸಿದು ಬೇಕು ಸಾಯಂಕಾಲ ಬಿಸಿದು ಬೇಕು ಅಂತ. ಕೆಲವೊಮ್ಮಷ್ಟೇ ಏನಾದರೂ ವೆರೈಟಿ ಬೇಡ್ತಾರೆ, ಅದಷ್ಟು ಮಾಡ್ತೀನಿ. ಇಲ್ಲ ಜಾಸ್ತಿ ಅವರು ಸಾಯಂಕಾಲ ಹೊರಗಿಂದ ಸ್ವಲ್ಪ ತರೋದು ಚಟ ಇಲ್ಲ, ಸ್ನ್ಯಾಕ್ಸ್ ಏನಾದ್ರು ತೊಗೊಂಬರ್ತಾರೆ. ಸೊ ನೈಟು ಅನ್ನನೂ ಅಥವಾ ಸ್ವಲ್ಪ ಚಪಾತಿ ತಿಂದು ಮಲ್ಕೊಡ್ತೇವೆ. ಸೊ ಇದು ಮಂಡೇ ಟು ಫ್ರೈಡೇ ನಮ್ಮ ರೊಟೀನ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ಡೆಡ್ ಅಪೋಸಿಟ್, ಏಳೋದು ಫುಲ್ ಲೇಟ್ ಮಾಡಿ ಹೇಳೋದು, ಊಟ ಟೈಮಿಂಗ್ ಇಲ್ಲ. ಆ್ಯಕ್ಚುಲಿ ನಮ್ಮದು ಟಿಫನ್ ಟೈಮು ಆವಾಗ ನಮ್ಮ ಟೀ ಆಗಿರುತ್ತೆ, ಲಂಚ್ ಟೈಮಲ್ಲಿ ಟಿಫನ್ ಆಗುತ್ತೆ. ಸೊ ತುಂಬ ಆ 2 ಡೇಸ್ ಅಂತೂ ನಮ್ದು ಯಾವ ರೀತಿ ಹೋಗುತ್ತೆ ಗೊತ್ತಿಲ್ಲ. ನಾರ್ಮಲಿ ಮನೆಯಲ್ಲಿ ಅವ್ರು ಜಾಸ್ತಿ, ನಾನು ಸ್ಯಾಟರ್ಡೆ ಸಂಡೇ ಜಾಸ್ತಿ ಹೊರಗೆ ಕಳಿಸೋದಿಲ್ಲ, ಯಾಕಂದ್ರೆ ಅದು ಟೈಮ್ ನಮ್ದು ಅಂದ್ಕೊಂಡು. ಸೊ ಸ್ಯಾಟರ್ಡೆ ಸಂಡೇ ವೀರೇಶ್ ಪರಿ ಮನೆಯಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಾವೇನು ಟೈಮ್ ಟು ಟೈಮ್ ಆಗಬೇಕು ಅಂತಿಲ್ಲ. ಅವರು ಫ್ರೀ ಆಗಿರ್ತಾರೆ, ನಾನು ಆಗ್ತಿ ಫ್ರೀಯಾಗಿ ಅಡುಗೆ ಮಾಡ್ತಿರ್ತೀನಿ. ಇವತ್ತು ನೋಡಿ ಆಲ್ರೆಡಿ ಈಗ 10:20, ಬಟ್ ಇದು ಸ್ವಲ್ಪ ಮುಂದಿದೆ. ರೀ ಟೈಮ್ ಎಷ್ಟಾಗಿದೆ ರೀ?
10:10.
ಓಕೆ, 10:10 ಆಗಿದೆ. ಸೊ ಈಗ ನಮ್ಮ ಟಿಫನ್ ನಡೀತಾ ಇದೆ. ಏಳೋದೇ ನಾವು 9 ಗಂಟೆಗೆ ಎದ್ದೇವೆ. ಎಲ್ಲ ಬ್ರಷ್ ಗಿಶ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಸೊ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೇನು ಅಡುಗೆ ಇಲ್ಲ, ಜಸ್ಟ್ ಟಿಫನ್ ಮಾತ್ರ ದೋಸೆ ಮಾಡ್ತಿದ್ದೀನಿ. ದೋಸೆ ಅಂದರೆ ಇದ್ರದ್ದು ಏನಂತಾರೆ, ಗೋಧಿ ದೋಸೆ. ಎಷ್ಟು ಮಂದಿ ಗೊತ್ತಿದೆ ಗೊತ್ತಿಲ್ಲ, ಬಟ್ ನಮ್ಮ ಉತ್ತರ ಕರ್ನಾಟಕದ ಗೋಧಿ ದೋಸೆ ಮಾಡ್ತಾರೆ. ಕ್ವಿಕ್ಕಾಗಿ ಮಾಡಬೇಕು, ಅದು ಹೆಲ್ದಿ ಮತ್ತು ಟೇಸ್ಟಿ ಬೇಕಂದ್ರೆ ಇದು ಮಾಡ್ಬೋದು.
ಅದು ಹತ್ತೇ.
ಏ ರೀ, ಇವತ್ತು ಎಲ್ಲಿ ಕರ್ಕೊಂಡು ಹೊಂಟೀರಿ?
ಎಲ್ಲಿ? ಮಾಲ್ ಆಫ್ ಏಷ್ಯಾಗ.
ಮಾಲ್ ಆಫ್ ಏಷ್ಯಾ ಬೇಡ ನಂಗೆ. ಅದು ಇದ್ರ ಬಲ್ಲಿ ಐತಲ್ರಿ, ಯಲಹಂಕ ಬಲ್ಲಿ. ಅದು ಯಾವ್ದು ಗೊತ್ತು ಅಪ್ಪಿ? ಅಲ್ಲಿ ಲಾಸ್ಟ್ ಟೈಮ್ ಡ್ರೆಸ್ ತೊಗೊಂಡಿದ್ದೀವಲ್ಲ, ಅಲ್ಲಿ ಚಂದ ಸಿಗ್ತಾವ ಅಪ್ಪಿ. ಅಲ್ಲಿ ಏಷ್ಯನ್ ಇದಕ್ಕೆ ಹೋಗುನು, ಯಲಹಂಕ ಮಾಲ್. ಹಾಂ ರೀ. ಯಾಕೆ ಹೇಳ್ರಿ, ಯಾಕೆ ಕರ್ಕೊಂಡು ಹೊಂಟೀರಿ ಹೇಳ್ರಿ? ಯಾಕೆ ಡ್ರೆಸ್ ರೀ? ಆ್ಯಕ್ಚುಲಿ ಏನಂದ್ರೆ ಲಾಸ್ಟ್ ಟೈಮ್ ನಾವು ಇದು ರೆಸಾರ್ಟಿಗೆ ಹೊಂಟಿದ್ದೇವೆ, 1 ಓ ಕ್ಲಾಕಿಗೆ ಅಲ್ಲಿ ಇರಬೇಕಾಗಿತ್ತು ಆ್ಯಕ್ಚುಲಿ. ಬಟ್ ಅವ್ರು ಲೇಟ್ ಮಾಡಿ ಹೋದೇವೆ. ನಾನು ಭಾಳ ಸಿಟ್ಟು ಮಾಡ್ಕೊಂಡು ಒದ್ರಾಡ್ಲಿಕ್ಕತ್ತಿದ್ದೆ, ನೀವು ಯಾವಾಗಲೂ ಲೇಟ್ ಮಾಡ್ತೀರ ಹಂಗೆ ಹಿಂಗಂತ. ಏ ಇಲ್ಲ ನೋಡಲ್ಲಿ, 1 ಓ ಕ್ಲಾಕ್ ನಾವು ಅಲ್ಲಿ ಇರ್ತೇವೆ ಅಂತಂದು ಹೇಳಿದರು. ಸೊ ಆ್ಯಕ್ಚುಲಿ ಏನಾಯ್ತು ಅಂದ್ರೆ <laughs> ಟ್ರಾಫಿಕ್ ಇರೋದ್ರಿಂದ ಲೇಟ್ ಆಯಿತು. ಸೊ ಅವತ್ತು ನಾ ಸಿಟ್ಟು ಮಾಡ್ಕೊಂಡಿದ್ದಿಲ್ಲ, ಅದಕ್ಕಂದ್ರೆ ಇಲ್ಲ ಇಲ್ಲ ಲೇಟ್ ಆಗಲ್ಲ, ಲೇಟ್ ಆದ್ರೆ ನಿಂಗೊಂದು ಡ್ರೆಸ್ ಕೊಡಿಸ್ಕೊಡ್ತೀನಿ. ಹೌದಲ್ಲ ರೀ? ಹೌದಲ್ಲ ರೀ? ಲೇಟ್ ಆದ್ರೆ ಡ್ರೆಸ್ ಕೊಡಿಸ್ಕೊಡ್ತೀನಿ ಅಂದಿದ್ರಿ. ಸೊ ಅದು ಆ್ಯಕ್ಚುಲಿ 1 ಓ ಕ್ಲಾಕಿಗೆ ಬಿಟ್ಟು ನಾವು 2:30ಗೆ ಅಲ್ಲಿ ರೀಚ್ ಆದದ್ದು. ಸೊ ಅವ್ರು ಡ್ರೆಸ್ ಕೊಡಿಸ್ಕೊಡ್ಬೇಕು, ಡ್ರೆಸ್ ಕೊಡಿಸ್ಕೊಡ್ಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ಹ್ಞೂ ಇಲ್ಲೋ ನಿಂಗೂ ನನಗೊಂದು ನಿಂಗೊಂದು. ಹಾಂ ರೀ, ಹ್ಞೂ ಇಲ್ಲೋ ರೀ. ಬಟ್ ಏನಂದ್ರೆ ಮಳೆ ಆಗ್ತದ ಅನ್ನೋ ಡೌಟು. ಆ್ಯಕ್ಚುಲಿ ಈಗ 2-3 ದಿವ್ಸದಿಂದ ಫುಲ್ ಮಳೆ ಆಗ್ಲಿಕ್ಕತ್ತದು. ಮಳೆ ಜೋರಾದ್ರೆ ಹೋಗೋದಾಗಲ್ಲ, ಯಾಕಂದ್ರೆ ನಮ್ಗೆ ಯಲಹಂಕ ಸ್ವಲ್ಪ ದೂರ ಆಗ್ತದೆ. ನೋಡೋಣ, ಮಳೆ ಆಗಲಿಲ್ಲ ಅಂದರೆ ಮಾಲಿಗೆ ಹೋಗಿ ಬರ್ತೇವೆ. ಓ, ನೀವು ಕೂತೀರಾ ಆಲ್ರೆಡಿ? ಯಾಕೆ ಎಷ್ಟು ಹೊಲಸಾಗ್ಯದಲ್ರಿ ಕಾರ, ಮೊನ್ನೆನೇ ತೊಳ್ದಿರಿ.
ಅದು ಇವಾಗ ಅಲ್ಲಿ ಇಟ್ಟಿದ್ದೆ ಪ್ರಾಬ್ಲಮ್ ಮಾಡ್ಬಿಡ್ತದೆ.
ಹೌದು. ಈಗ ಎಲ್ಲಿ ಕರ್ಕೊಂಡು ಹೊಂಟೀರಿ ಮಾಲ್ಗೆ?
ಫಸ್ಟಿಗೆ ಪೋಸ್ಟ್ ಆಫೀಸ್ ಅಲ್ಲ, ಇವಾಗ ಸಾಯಂಕಾಲ ಮಾಲ್.
ಸಾಯಂಕಾಲ ರೀ. ಹಾಂ, ನೆಕ್ಸ್ಟ್. ಹ್ಞೂ ರೀ, ನೀವೊಂದು ಲೆಟ್ರ್ ಬರೀರಿ. ಯಾರಿಗೆ ಬರೀತೀರಿ? ಆ್ಯಕ್ಚುಲಿ ಏನಾಯ್ತಂದರೆ ನಾವು ಪೋಸ್ಟ್ ಆಫೀಸ್ಗೆ ಹೋದಕ್ರೆ ಪೋಸ್ಟ್ ಬಾಕ್ಸ್ ತೋರಿಸಿ ನಾನು ಅದು ಎದಕ್ಕೆ ಯೂಸು, ಯಾವ ರೀತಿ ಮುಂಚೆ ಇದನ್ನೆಲ್ಲ ಯೂಸ್ ಮಾಡ್ತಾಯಿದ್ರು, ಅಂದರೆ ಯಾವ ರೀತಿ ಲೆಟ್ರ್ ಬರಿತಾಯಿದ್ರು, ಯಾವ ರೀತಿಯಾಗಿ ಪೋಸ್ಟ್ ಮಾಡಿದ್ರೆ ಅದು ಅಡ್ರೆಸ್ಸಿಗೆ ಹೇಗೆ ಹೋಗ್ತಾ ಇತ್ತು ಅನ್ನೋ ಬಗ್ಗೆ ನಾನು ಚಾರ್ವಿಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಅದೇ ಮೂಮೆಂಟಲ್ಲಿ ವೀರೇಶ್ ಅವ್ರು ಬಂದು ತಮ್ಮ ಚೈಲ್ಡ್ಹುಡ್ ಮೆಮ್ರಿನ ಅವ್ಳ ಜೋಡಿ ಶೇರ್ ಮಾಡಿಕೊಂಡ್ರು. ಸೊ ಆ ಮೂಮೆಂಟಲ್ಲಿ ಅವಳು ಶುರು ಮಾಡಿದ್ಲು, ಇಲ್ಲ ಪಾಪ ನಾನು ಯಾರಿಗಾದ್ರೂ ಲೆಟ್ರ್ ಬರಿತೀನಿ ಅಂತ. ಯಾರಿಗೆ ಬರೀತೆ ಅಂದಕ್ರೆ ಅವಳು ನಮ್ಮ ಅಪ್ಪ ಅಮ್ಮಗೆ, ಅಂದ್ರೆ ಆಯಿ ಅಪ್ಪಿ ಅಂತಾಳೆ. ಸೊ ನಮ್ಮ ಅಪ್ಪ ಅಮ್ಮಗೆ ಲೆಟ್ರ್ ಬರಿತೀನಿ ಅಂದ್ಲು. ಸೊ ಇದೇ ಬೆಸ್ಟ್ ಮೂಮೆಂಟ್ ಅಂತ ತಿಳ್ಕೊಂಡು ಅವ್ಳ ಕಡೆ ಲೆಟ್ರ್ ಬರ್ಸಿ ನಾನು ಅದಕ್ಕೆ ಅಡ್ರೆಸ್ ಹಾಕಿ ಸೊ ಅದನ್ನು ನಾವು ಪೋಸ್ಟ್ ಮಾಡಿಸಿದ್ದೇವೆ. ಇದು ಆ್ಯಕ್ಚುಲಿ ಅವಳಿಗೆ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅನ್ಬೋದು, ಯಾಕಂದ್ರೆ ನಾರ್ಮಲಿ ಈ ಟೈಮಲ್ಲಿ ಯಾರೂ ಲೆಟ್ರ್ ಯಾರಿಗೂ ಬರೋದಿಲ್ಲ. ಫಸ್ಟ್ ಲೆಟ್ರ್ ಹಾಕಿಂದ್ರೆ ಹಾಂ, ಯಾರಿಗೆ ಹಾಕಿದೆ ಲೆಟ್ರ್? ಯಾರಿಗೆ ಬರ್ದಿ?
ಅಪ್ಪಿ.
ಹಾಂ, ಹ್ಞೂ, ನಡ್ ನಡ್.
ನಡಿ ಬಾ.
ನಡ್, ಮಳೆ ಬರ್ತೇನೆ.
ಮತ್ತೆ ಬರ್ತದೆ ಮಸ್ತ್ ಮಸ್ತ್.
A few moments later.
ಯಾವ ಮಾಲ್ ರೀ?
ಅದು ಭಾರತಿ ಸಿಟಿ ಅಲ್ಲ?
ಭಾರತಿ ಸಿಟಿ.
ಮುಂಚೆ ಯಲಹಂಕದಲ್ಲಿರೋ ಮಾಲಿಗೆ ಹೋಗೋಣ ಅಂತ ಡಿಸೈಡ್ ಆಗಿತ್ತು. ಯಾಕಂದ್ರೆ ಲಾಸ್ಟ್ ಟೈಮ್ ನಂಗೆ ಅಲ್ಲಿ ತುಂಬ ಚೆನ್ನಾಗಿ ಡ್ರೆಸ್ ಸಿಕ್ಕಿತ್ತು. ಬಟ್ ವೀರೇಶ್ ಅಂದರು ಬೇಡ, ಭಾರತಿ ಸಿಟಿ ಅಲ್ಲಿ ಮಾಲಿಗೆ ಹೋಗೋಣ, ಅಲ್ಲಿ ಚೆನ್ನಾಗಿರುತ್ತೆ ಅಂತಂದು. ಇದು ಫಸ್ಟ್ ಟೈಮ್ ನಾನು ಹೋಗಿದ್ದು. ಓಕೆ, ಮಾಲ್ ಚೆನ್ನಾಗಿದೆ, ಬಟ್ ನಂಗೆ ಅಲ್ಲೇನೋ ಅಷ್ಟು ಡ್ರೆಸ್ಸಸ್ ಎಲ್ಲ ಇಷ್ಟ ಆಗಲಿಲ್ಲ. ಆದರೂ ಕೆಲವೊಂದಿಷ್ಟು ಪರ್ಚೇಸ್ ಮಾಡಿದ್ದೀನಿ. ಏನು ಅನ್ನೋದು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೇನೆ.
Head north, then turn left.
Video video.
Hi, 12 o'clock ಆಗ್ತಿದೆ, ಅದು ನೈಟ್ 12 ಓ ಕ್ಲಾಕ್. ಸೊ ಈಗ ಮನೆ ಬಂದೇವೆ. ಇವತ್ತು ಹೋದದ್ದು ನಾವು ಭಾರತಿ ಸಿಟಿ ಒಳಗಿರೋಂಥ ಭಾರತಿ ಮಾಲ್ಗೆ. ನನಗೆ ನಾವು ಮಾಲ್ ಅಷ್ಟು ಇಷ್ಟ ಆಗಲಿಲ್ಲ. ಓಕೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಟ್ ನಾರ್ಮಲಿ ಏಷ್ಯನ್ ಮಾಲು, ಆಮೇಲೆ ಏನಂತಾರೆ ಓರಿಯನ್ ಮಾಲು, ಇನ್ನೊಂದಿದೆ ವೈಟ್ ಫೀಲ್ಡಲ್ಲಿ, ಸಡನ್ಲಿ ನಂಗೆ ನೆನಪಾಗ್ತಿಲ್ಲ. ಆ ಮೂರು ಮಾಲ್ ಕಂಪೇರ್ ಮಾಡಿದ್ರೆ ನಂಗೆ ಉಳ್ಕಿದ್ದು ಮಾಲ್ ಅಷ್ಟೇ ಯಾವುದು ಖಾಸ್ ಅನ್ಸಂಗಿಲ್ಲ. ಸೊ ಇದು ಓಕೆ, ಚೆನ್ನಾಗಿತ್ತು. ಬಟ್ ನಾವು ಅಂದ್ಕೊಂಡಂಗೆ ಅಲ್ಲೇನು ಜಾಸ್ತಿ ಡ್ರೆಸ್ಸಸ್ ಐತಲ್ಲ, ಅಷ್ಟು ಚೆನ್ನಾಗಿ ಸಿಗಲಿಲ್ಲ. ಏನೋ ಒಂದೆರಡು ತೊಗೊಂಡು ಬಂದಿದ್ದೇವೆ, ತೋರಿಸ್ತೀನಿ ನೋಡಿ. ಇದು ಬಂದುಬಿಟ್ಟು ಚಾರ್ವಿದು ಪುಲ್ಲೋವರು. ಆ್ಯಕ್ಚುಲಿ ಅವಳು ಸ್ಕೂಲ್ದು ಏನಿತ್ತಲ್ಲ ಅದನ್ನು ಸ್ಕೂಲಲ್ಲೇ ಕಳ್ಕೊಂಬಂದಿದ್ದಾಳೆ. ಜರ್ಕಿನ್ ಹಾಕಿದ್ರಿತ್ತಲ್ಲ ಬೇಡ ಅಂತ ಹೇಳ್ತಿದ್ದಾರೆ. ಫ್ರಂಟ್ ಜಿಪ್ ಇದ್ದದ್ದೇ ಫುಲ್ ಓವರ್ ಬೇಕಂತ ಹೇಳಿದ್ರು. ಸೊ ಅದಕ್ಕೆ ಇದು ತೊಗೊಂಡೇವೆ. ಇನ್ನು ನಾನು ತೊಗೊಂಡಿದ್ದು ಒಂದು ಸಿಂಪಲ್ ಆದ ಡ್ರೆಸ್ ತೋರಿಸ್ತೀನಿ ತಡೀರಿ. ಈ ಡ್ರೆಸ್ಸು ತುಂಬ ಚೆನ್ನಾಗಿದೆ. ನಾನು ಹೊರಗೆ ಹಾಕ್ಕೊಂಡು ಹೋಗ್ತೀನಿಲ್ಲ ಗೊತ್ತಿಲ್ಲ, ಬಟ್ ಮನೆಯಲ್ಲಿ ನೈಟಿ ಟೈಪ್ ಯೂಸ್ ಮಾಡ್ಬೇಕಂತ ತಿಳ್ಕೊಂಡು ತುಂಬ ಅಂದರೆ ತುಂಬ ಕಂಫರ್ಟ್ ಇದೆ, ಚೆನ್ನಾಗಿದೆ. ಅದಕ್ಕೆ ನೆಕ್ಸ್ಟ್ ಬಂದುಬಿಟ್ಟು ವೀರೇಶ್ ಅವ್ರು ಇದೊಂದು ಕುರ್ತಾ ತೊಗೊಂಡ್ರು. ಅವ್ರು ತೊಗೊಂಡ್ರು ಅನ್ನೋಕ್ಕಿಂತ ನಂಗೆ ಇಷ್ಟ ಆಯಿತು, ಸೊ ನಾನು ತೊಗೊಂಡಿದ್ದು ಮ್ಯಾಕ್ಸಲ್ಲಿ. ನಂಗೆ ಯಾಕೋ ಕಂಪೇರ್ ಟು ಅದರ್ ಶಾಪ್ ಮ್ಯಾಕ್ಸಲ್ಲಿ ಇದು ಸ್ವಲ್ಪ ಚೀಪ್ ಅನಿಸ್ತು. 1500 ಅಂದರೆ ಓಕೆ, 1499. ಬೇರೆ ಕಡೆ ಆದರೆ ಇದು 2000 ಬಿಲೋ ಸಿಗ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ. ತುಂಬ ಚೆನ್ನಾಗಿದೆ, ಅದಕ್ಕೆ ತೊಗೊಂಡೆ. ಅದನ್ನು ಬಿಟ್ಟರೆ ಜಾಸ್ತಿ ಏನು ತೊಗೊಂಡಿಲ್ಲ. ನನಗೆ ಮತ್ತು ಚಾರ್ವಿಗೆ ಹೇರ್ ಅಸೆಸರೀಸ್ ಅಂದರೆ ಅವಳಿಗೆ ಹೇರ್ ಬ್ಯಾಂಡ್, ಕ್ಲಿಪ್ಸ್, ನನಗೆ ಕ್ಲಚಸ್ ತೊಗೊಂಡಿದ್ದೀನಿ. ಮುಗೀತು ಇಷ್ಟೇ. ಇನ್ನೊಂದು ಚಾರ್ವಿಗೆ ಒಂದು ಪೇರ್ ಕ್ರಾಕ್ಸ್ ಕೊಡಿಸ್ಕೊಟ್ಟಿದ್ದೇವೆ. ಬಟ್ ಅದು ಅಲ್ಲೇ ಫೌಂಟೇನಲ್ಲಿ ಅವಳು ನೀರು ಆಟ ಆಡಿದ್ರಿಂದ ಡ್ರೆಸ್ಸು ಮತ್ತು ಅವಳು ಶೂಸ್ ಎಲ್ಲ ವೆಟ್ಟಾಗಿತ್ತು. ಸೊ ಆವಾಗ ಚೇಂಜ್ ಮಾಡ್ಬೇಕಾದ್ರೆ ಅದು ಕ್ರಾಕ್ಸ್ ಯೂಸ್ ಮಾಡಿಬಿಟ್ಲು. ಹೀಗಾಗಿ ಹೊರಗಡೆ ಇದ್ದಾವೆ. ಇವತ್ತಿನ ಶಾಪಿಂಗ್ ಇಷ್ಟೇ. ನಾರ್ಮಲಿ ಜಾಸ್ತಿ ಮಾಲಲ್ಲಿ ನಾವು ಏನಾದರೂ ಡ್ರೆಸ್ ತೊಗೋದಿತ್ತು ಅಂದ್ರೆ ಅಷ್ಟೇ ಜಾಸ್ತಿ ಹೋಗೋದು. ಇಲ್ಲಾಂದರೆ ಬೇರೆ ಏನೇ ಇದ್ದರೂ, ಮಾರ್ಕೆಟ್ ಇದ್ದರೂ ನಾವು ನಾರ್ಮಲಿ ನಮ್ಮ ಮನೆ ನಿಯರರ್ ಏನು ಶಾಪ್ ಇದಲ್ಲ, ಅಂದರೆ ಮಾರ್ಕೆಟ್ ಇದೆಲ್ಲ, ಅಲ್ಲೇ ಹೋಗಿ ತೊಗೊಂಡಿರ್ತೇವೆ. ಸೊ ಇವತ್ತಿಂದು ಇಷ್ಟು ವ್ಲಾಗು. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಸಜೆಸ್ಟ್ ಮಾಡಿ. Thank you.